2024ರ ಕೊನೆ ಏನು ದಿನಗಳಿದ್ದಾವೆ, ಒಂದು ಗಣನೀಯವಾಗಿ ಒಳ್ಳೆ ಮದ್ಯ ವ್ಯಾಪಾರ ಆಗಿದೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗುತ್ತೆ. ಅಂದರೆ ಕ್ರಿಸ್ಮಸ್ ಮತ್ತು ಹೊಸ ವರ್ಷದಿಂದಾಗಿ ಡಿಸೆಂಬರ್ ತಿಂಗಳು ಯಾವಾಗಲೂ ಕೂಡ ಜಾಸ್ತಿ ಅಂಗಡಿಯವರು ಪರ್ಚೇಸ್ ಮಾಡ್ತಾರೆ, ಜಾಸ್ತಿ ಸೇಲ್ ಮಾಡ್ತಾರೆ. ನಮ್ಮದು ಗುರಿ ಮುಟ್ಟುವುದರಲ್ಲಿ ನಾವು ಹತ್ತಿರ ಇರ್ತೇವೆ. ಸುಮಾರು 2-3 ಸಲ ಮದ್ಯದ ಬೆಲೆ ಗಣನೀಯವಾಗಿ ಏರಿಕೆ ಆಯಿತು. ಅಕ್ರಮ ಮದ್ಯ ಬೇರೆ ರಾಜ್ಯಗಳಿಂದ ಬರೋದನ್ನು ತಡೆಗಟ್ಟಿದರೆ ಬಹುಶಃ ಇನ್ನೊಂದು 2,000 2,500 ಕೋಟಿಯಷ್ಟು ವರಮಾನ ಸರ್ಕಾರಕ್ಕೆ ಬರ್ತದೆ.
ನಮಸ್ತೆ ವೀಕ್ಷಕರೇ, 2024 ಮುಗೀತು, ಹೊಸ ವರ್ಷ 2025 ಕೂಡ ಆರಂಭ ಆಗಿದೆ. ಆದರೆ ಏನು 2024ರ ಕೊನೆಯ 9 ದಿನಗಳಲ್ಲಿ ಸಾಕಷ್ಟು ಮದ್ಯ ಮಾರಾಟ ಆಗಿ ಸುಮಾರು 5 ವರ್ಷಗಳ ದಾಖಲೆಯನ್ನ ಮುರಿದಿದೆ. ಸುಮಾರು ಸರ್ಕಾರಕ್ಕೆ 774 ಕೋಟಿ ಲಾಭ ಕೂಡ ಆಗಿದೆ. ಈ ಏನು ಲಾಸ್ಟ್ 2024 ಕೊನೆಯ ವಾರ ಏನಿದೆ ಅದು ಸಾಕಷ್ಟು ಭರ್ಜರಿಯಾಗಿ ಮದ್ಯ ಮಾರಾಟ ನಡೆದಿರೋದ್ರಿಂದ ಇದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆ ಬಾರ್ ಅಸೋಸಿಯೇಟ್ನ ಉಪಾಧ್ಯಕ್ಷರಾದಂತಹ karunakar hegde ಅವರಿದ್ದಾರೆ. ಅವ್ರನ್ನ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ತೆ. ಸರ್, 2024 ಲಾಸ್ಟ್ ಇಯರ್ ಎಂಡು ಮುಗೀತು, ಯಾವ ರೀತಿಯಾಗಿ ಮದ್ಯ ಮಾರಾಟ ಆಯಿತು ಅದ್ರ ಬಗ್ಗೆ ಮಾಹಿತಿ.
ಸಾಮಾನ್ಯವಾಗಿ ಹೊಸ ವರ್ಷ ಅಂತ ಅಂದ ತಕ್ಷಣ ಮದ್ಯ ವ್ಯಾಪಾರದ ಕಡೆಗೆ ಗಮನ ಎಲ್ಲರದ್ದು ಹೋಗೋದು ಸಹಜ. ವೈನ್ ಡೈನ್ ಆ್ಯಂಡ್ ಡ್ಯಾನ್ಸ್ ಅಂತ ಹೇಳ್ತಾರಲ್ಲ, ಆ ಟೈಪ್ ಹೊಸ ವರ್ಷಕ್ಕೆ ಅಂದಾಗ ಮೋಜು ಮಸ್ತಿಯಲ್ಲಿ ಈ ಮದ್ಯದ ಪಾತ್ರವು ಕೂಡ ಭಾಳ ಜಾಸ್ತಿ ಇರ್ತದೆ. ಸೊ ಈ ನಿಟ್ಟಿನಲ್ಲಿ ನೋಡಿದಾಗ 2024ರ ಕೊನೆ ಏನು ದಿನಗಳಿದ್ದಾವೆ, ಡಿಸೆಂಬರ್ ತಿಂಗಳ ಕೊನೆಯ ವಾರ ಒಂದು ಗಣನೀಯವಾಗಿ ಒಳ್ಳೆಯ ಮದ್ಯ ವ್ಯಾಪಾರ ಆಗಿದೆ ಅಂತ ಹೇಳಲಿಕ್ಕೆ ಭಾಳ ಸಂತೋಷ ಆಗುತ್ತೆ. ಇದು ಯಾಕೆ ಅಂತ ಹೇಳಿದರೆ, ಸಾಮಾನ್ಯವಾಗಿ ನೋಡಿ, ಕ್ರಿಸ್ಮಸ್ ಬಂದ ನಂತರ, ಕ್ರಿಸ್ಮಸ್ನ ನಂತರ ಒಂದು ಸುಮಾರು 7 ದಿನಗಳು 30ನೇ ತಾರೀಕಿನವರೆಗೆ, 31ನೇ ತಾರೀಕಿನವರೆಗೆ ಸಾರಾಸಗಟಾಗಿ ಒಳ್ಳೆಯ ವ್ಯಾಪಾರ ಇರ್ತದೆ. ಪ್ರತಿ ಅಂಗಡಿಯವರು ಕೂಡ ಒಂದು ಈಗ ಪ್ರತಿದಿನ 1 ಲಕ್ಷ ವ್ಯಾಪಾರ ಮಾಡುವವರು 2-2.5 ಲಕ್ಷ ರೂಪಾಯಿ ವ್ಯಾಪಾರ ಮಾಡ್ತಾರೆ ಇಯರ್ ಎಂಡಲ್ಲಿ. ಸೊ ಹಾಗಾಗಿ ಈ ವರ್ಷ ಒಂದು ಒಳ್ಳೆಯ ಉತ್ತಮ ವ್ಯಾಪಾರ ಆಗಿದೆ ಅಂತ ಹೇಳಲಿಕ್ಕೆ ಭಾಳ ಸಂತೋಷ ಆಗುತ್ತೆ.
ಎಷ್ಟು ಕೋಟಿ ಆಯಿತು ಸರ್?
ಸಾಮಾನ್ಯವಾಗಿ ನಿಖರವಾಗಿ ಇದು ಏನಾಗಿದೆ, ಪರ್ಚೇಸಸ್ ನೋಡಿದರೆ ನಾವು KSBCL ಡಿಪೋದಿಂದ ಏನು ಲಿಕ್ಕರ್ ಶಾಪ್ಗಳಿಗೆ ಹೋಗಿದ್ದನ್ನು ನೋಡಿದರೆ, ಈಗ ಒಂದು ಮಂಗಳವಾರ ತೊಗೊಂಡ್ರೆ 408 ಕೋಟಿ ಆಗಿದೆ, 428 ಕೋಟಿ ಆಗಿದೆ, ಇನ್ನೊಂದು ದಿನ 308 ಕೋಟಿ ಆಗಿದೆ. ಹೀಗೆ ಒಟ್ಟಾರೆ ನೋಡಿದರೆ ಒಂದು 1200 ಕೋಟಿಯಷ್ಟು ವಹಿವಾಟು ಪರ್ಚೇಸಸ್ ಆಗಿದೆ. ಇನ್ನು ಸೇಲ್ಸನ್ನು ತೊಗೊಂಡ್ರೆ ನಾವು ಪ್ರತಿ ಅಂಗಡಿಯಿಂದ ಸುಮಾರು 12,000 ಸನ್ನದ್ಧರಿದ್ದಾರೆ ಕರ್ನಾಟಕ ರಾಜ್ಯದಲ್ಲಿ. ಸೊ 12,500 ಸನ್ನದ್ಧರರು ಕೂಡ ವ್ಯಾಪಾರವನ್ನು ಹೆಂಗೆ ಮಾಡಿರ್ತಾರೆ ಅಂದರೆ, ಒಂದು 31ನೇ ತಾರೀಕು 1ನೇ ತಾರೀಕು ಖಂಡಿತವಾಗಿ ಡಬಲ್ ವ್ಯಾಪಾರ ಆಗಿರ್ತದೆ. ಸೊ ಆ ನಿಟ್ಟಿನಲ್ಲಿ ನೋಡಿದಾಗ ಈಗ 1200 ಕೋಟಿಯಷ್ಟು ವಹಿವಾಟು KSBCL ಡಿಪೋದಿಂದ ಅಂಗಡಿಗಳಿಗಾದರೆ ನ್ಯಾಚುರಲಿ ಒಂದು 2-2.5 ಸಾವಿರ ಕೋಟಿಯಷ್ಟು ವ್ಯಾಪಾರ ಆಗಬೇಕು. ಇದು ಖಂಡಿತವಾಗಿ ಆಗಿರ್ತದೆ.
ಅಂದರೆ ಈಗ ಡಿಸೆಂಬರ್ ಮಂತು ಅಂತ ಬಂತಂದರೆ ಶಬರಿಮಲೆಗೆ ಮಾಲೆ ಹಾಕೋರು ಇರ್ತಾರೆ, ದೈವ ಭಕ್ತಿಗಳಿರ್ತಾರೆ. ಆದರೂ ಇಯರ್ ಎಂಡ್ ಆದರೂ ಕೂಡ ಸುಮಾರು 5 ವರ್ಷಗಳಿಗೆ ಹೋಲಿಕೆ ಮಾಡಿದ್ರೆ 5 ವರ್ಷಗಳ ದಾಖಲೆಯನ್ನು ಈ ವರ್ಷ ಏನು ವ್ಯಾಪಾರ ಮುರಿದಿದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಹೌದು, ಅದು ಒಂದು ಕಡೆ ಸಂತೋಷ ಕೊಡ್ತಾ ಇದೆ ನಮಗೆ.
ಸಾಮಾನ್ಯವಾಗಿ ಡಿಸೆಂಬರ್ ತಿಂಗಳಲ್ಲಿ ಯಾಕೆ ಸ್ವಲ್ಪ ಈ ಆಚರಣೆಗಳು ಜಾಸ್ತಿ ಇದ್ದರೂ ಕೂಡ, ಹೊಸ ವರ್ಷ ಮತ್ತು ಕ್ರಿಸ್ಮಸ್ ಅಂತ ಆಚರಣೆ ಇದ್ದರೂ ಕೂಡ ಸ್ವಲ್ಪ ಮಟ್ಟಿಗೆ ನಮಗೆ ಈ ಶಬರಿಮಲೆಯ ಏನು ಸೀಸನ್ ಅಂತ ಹೇಳ್ತೇವೆ, ಜನವರಿ ಒಂದು 5 ತಾರೀಕು ಅಥವಾ ಜನವರಿ 10ನೇ ತಾರೀಕುವರೆಗೆ ಶಬರಿಮಲೆಯ ಯಾತ್ರಾರ್ಥಿಗಳು ಜಾಸ್ತಿ ಇರೋದರಿಂದ ಸ್ವಲ್ಪ ಕುಡುಕರ ಸಂಖ್ಯೆ ಕಡಿಮೆ ಆಗ್ತದೆ. ಸೊ ಅದು ನಮಗೊಂದು ಮದ್ಯ ವ್ಯಾಪಾರಕ್ಕೊಂದು ಹೊಡೆತ. ಇದಿದ್ದಾಗಲೂ ಕೂಡ ಈ ಆಚರಣೆಗಳಿಂದ ಕ್ರಿಸ್ಮಸ್ ಮತ್ತು ಹೊಸ ವರ್ಷದಿಂದಾಗಿ ಡಿಸೆಂಬರ್ ತಿಂಗಳು ಯಾವಾಗಲೂ ಕೂಡ ಜಾಸ್ತಿ ಅಂಗಡಿಯವರು ಪರ್ಚೇಸ್ ಮಾಡ್ತಾರೆ, ಜಾಸ್ತಿ ಸೇಲ್ ಮಾಡ್ತಾರೆ. ಸೊ ವಿಶೇಷವಾಗಿ ಈಗ ನೀವು ನೋಡ್ಬೋದು, ಬೆಂಗಳೂರು ನಗರದಾದ್ಯಂತ ಈ MRP ಶಾಪುಗಳು ಭಾಳಷ್ಟಿದ್ದಾವೆ. ಸೊ ಒಳ್ಳೆಯ ಡಿಪಾರ್ಟ್ಮೆಂಟಲ್ ಸ್ಟೋರ್ ಅಂದರೆ ಇಡೀ ದೇಶದಲ್ಲೂ ಕೂಡ ವ್ಯವಸ್ಥಿತವಾದಂಥ ಒಂದು ಮದ್ಯ ವ್ಯಾಪಾರ ಇರುವುದು ಇದು ಕರ್ನಾಟಕದಲ್ಲೇ ಭಾಳ ಸುಲಲಿತವಾಗಿ ಮತ್ತು ಪ್ರತಿಯೊಂದು ಕೂಡ ಒಂದೇ ಒಂದು ರೂಪಾಯಿ ಸರ್ಕಾರಕ್ಕೆ ವಂಚನೆ ಆಗದ ರೀತಿಯಲ್ಲಿ ಒಂದು ವ್ಯಾಪಾರ ನಡೀತಾ ಇದೆ. ಸೊ ಆ ರೀತಿ ನೋಡಿದಾಗ ಬಹಳಷ್ಟು ಜನ ಮನೆಗೆ ಪಾರ್ಸೆಲ್ಗಳನ್ನ ತಗೊಂಡೋಗಿ ಇಟ್ಕೊಳ್ತಾರೆ, ಪಾರ್ಸೆಲ್ಗಳು ತಗೊಂಡೋಗಿ ಅಲ್ಲಿ ಮೋಜು ಮಸ್ತಿ ಮಾಡ್ತಾರೆ ಮನೆಯಲ್ಲೇ. ಸೊ ಈ ಒಂದು ವ್ಯವಸ್ಥೆ ಜಾಸ್ತಿ ಆದ್ದರಿಂದ ಸೊ ಡಿಸೆಂಬರ್ ತಿಂಗಳಲ್ಲಿ ವ್ಯಾಪಾರ ಜಾಸ್ತಿ ಆಗ್ತದೆ.
ಇನ್ನು 2024ರ ಹಣಕಾಸು ಇದರಲ್ಲಿ KSBLಗೆ ಎಷ್ಟು ಟಾರ್ಗೆಟ್ ಅನ್ನ ಕೊಟ್ಟಿತ್ತು ಸರ್ಕಾರ?
ಸರ್ಕಾರ ಈಗ ಬಜೆಟ್ ಮಂಡನೆ ಮಾಡುವಾಗ ಈ ಸಾರಿ ನಮಗೆ 38,600 ಕೋಟಿ ಇದು ಟೋಟಲ್ ಟಾರ್ಗೆಟ್ ಕೊಟ್ಟಿದೆ. ಅಂದರೆ ರಾಜಸ್ವ ಕ್ರೋಢೀಕರಣ ಆಗಬೇಕು ಅಂತ. ಬಹುಶಃ 1-2% ಬಿಟ್ಟರೆ ಮೋಸ್ಟ್ಲಿ 100% ನಾವು ಅದನ್ನು ಮುಟ್ತೇವೆ. ಯಾಕಂದರೆ ಎಲ್ಲ ಅಂಕಿಅಂಶಗಳನ್ನು ನೋಡಿದಾಗ ಈಗ ಮುಖ್ಯಮಂತ್ರಿಯವರು ಕೂಡ ಬಜೆಟ್ನ ಪೂರ್ವಭಾವಿಯಾಗಿ ಈಗ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳ ಇಲಾಖಾವಾರು ಚರ್ಚೆ ಮಾಡಿದಾಗಲೂ ಕೂಡ ಸ್ಟ್ಯಾಂಪ್ ಡ್ಯೂಟಿ ಇರ್ಬೋದು ಅಥವಾ RTO ಅದು ಯಾವುದನ್ನು ತಗೊಂಡ್ರೂ ಕೂಡ ನಮ್ಮದು ಗುರಿ ಮುಟ್ಟುವುದರಲ್ಲಿ ನಾವು ಹತ್ತಿರ ಇರ್ತೇವೆ. ಸೊ ಆದ್ದರಿಂದ ಅದೊಂದು ಸಂತೋಷದ ವಿಚಾರವೇ. ಸರ್ಕಾರದ ಎಲ್ಲ ಬೇಕು ಬೇಡಗಳಲ್ಲಿ ಕೂಡ ನಾವು ಪಾಲ್ದಾರರಾಗಿದ್ದೇವೆ. ಪ್ರಜೆಗಳಿಗೂ ಕೂಡ ನಮ್ಮ ದುಡ್ಡು ಬಳಕೆ ಆದರೆ ಸಂತೋಷದ ವಿಚಾರವೇ. ಸೊ ಆದ್ದರಿಂದ ರಾಜಸ್ವವನ್ನು ಕೂಡ ಮುಟ್ಟುವುದರಲ್ಲಿ ನಮ್ಮದು ಸಂಶಯ ಇಲ್ಲ ಅಂತ ಅಂದ್ಕೊಳ್ತೀನಿ.
ಏನು ಈ ಬಾರಿ 5 ವರ್ಷಗಳ ದಾಖಲೆಯನ್ನ ಅಂದ್ರೆ ನ್ಯೂ ಇಯರ್ ಟೈಮಲ್ಲಿ ಮುಟ್ಟಿದ್ರು ಕೂಡ, ಆ ದಾಖಲೆಯನ್ನ ಮುರಿದಿದ್ರು ಕೂಡ 2023ಕ್ಕೆ ಹೋಲಿಕೆ ಮಾಡಿಕೊಂಡ್ರೆ ಎಲ್ಲೋ ಒಂದು ಕಡೆ 2024ರಲ್ಲಿ ಏನು ಮದ್ಯ ವ್ಯಾಪಾರ ಕಡಿಮೆ ಆಗಿದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇದು ಕೆಲವು ವಿಚಾರಗಳನ್ನು ನಾವು ನೋಡಬೇಕಾಗ್ತದೆ. ಸುಮಾರು 2-3 ಸಲ ಮದ್ಯದ ಬೆಲೆ ಗಣನೀಯವಾಗಿ ಏರಿಕೆ ಆಯಿತು, ಸರ್ಕಾರ ಏರಿಸ್ತು. ಇದರ ಮಧ್ಯೆ ಈ ಏರಿಸಿಗೆ ಯಾಕೆ ಅಂತ ಏರಿಕೆ ಆಗಿರ್ತಕ್ಕಂಥ ಮದ್ಯದ ಸೇಲ್ ಕಡಿಮೆ ಆಗುತ್ತೆ ಅಂತ ಹೇಳಿದ್ರೆ, ನೀವು ಪರ ರಾಜ್ಯಗಳನ್ನು ನೋಡಿಕೊಂಡ್ರೆ ಸರ್ಕಾರ ಮಾಡಿದ್ಯಾಕೆ ಅಂತ ಆಮೇಲೆ ಒಂದು ಏಕಾಏಕಿಯಾಗಿ ಒಂದು 2-3 ತಿಂಗಳ ಹಿಂದೆ ನೀವು ನೋಡಿರ್ಬೋದು, ಹೈಯರ್ ಬ್ರ್ಯಾಂಡ್ಸ್ ಏನಿದ್ದಾವೆ ಅದರದ್ದು ರೇಟ್ಗಳನ್ನು ಕಡಿಮೆ ಮಾಡಿದ್ರು ಸರ್ಕಾರ. ಆದರೂ ಕೂಡ ಗಣನೀಯವಾಗಿ ನಮ್ಮ ನಿರೀಕ್ಷೆಯ ಮಟ್ಟದಲ್ಲಿ ಅದನ್ನು ಸೇಲ್ಸನ್ನು ತಗೊಳ್ಳಿಕ್ಕೆ ಆಗ್ತಾಯಿಲ್ಲ. ಯಾಕಂತ ಹೇಳಿದ್ರೆ ಇವತ್ತು ಡೆಲ್ಲಿ, ಗುರ್ಗಾಂವ್, ಆಮೇಲೆ ಗೋವಾ, ಆಮೇಲೆ ಬೇರೆ ಬೇರೆ ನೀವು ನೆರೆಯ ರಾಜ್ಯಗಳನ್ನು ನೋಡಿದಾಗ ಹೈಯರ್ ಸೆಗ್ಮೆಂಟ್ ಏನು ಬ್ರ್ಯಾಂಡಿ, ವಿಸ್ಕಿ, ರಮ್ಗಳಿದ್ದಾವೆ ಅದು ಕರ್ನಾಟಕಕ್ಕಿಂತ ತುಂಬ ಕಡಿಮೆ ಮಟ್ಟದ, ಕಡಿಮೆ ರೇಟ್ನಲ್ಲಿ, ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದ್ದಾವೆ.
ಎಷ್ಟೋ ಜನ ಪ್ರಯಾಣಿಕರು ಇಲ್ಲಿಂದ ಅಲ್ಲಿ ಹೋಗ್ತಾರೆ, ನಾರ್ತ್ ಇಂಡಿಯಾ ಸಂಚಾರ ಮಾಡ್ತಾರೆ. ಅಲ್ಲಿಂದ ಬರಬೇಕಾದ್ರೆ 6 ಬಾಟ್ಲಿ, ಅದನ್ನು 6 ಬಾಟ್ಲಿಯಷ್ಟು ಅಲ್ಲಿ ಕ್ಯಾರಿ ಮಾಡ್ಕೋಬೋದು. ಇಲ್ಲಿ ಕೂಡ ಅಲ್ಲಿ ಯಾವುದೇ ವಿಮಾನ ನಿಲ್ದಾಣಗಳಲ್ಲಿ ತಡೆ ಆಗುವಂಥ ಒಂದು ವ್ಯವಸ್ಥೆ ಇಲ್ಲ, ಅದನ್ನು ಚೆಕ್ ಮಾಡೋದಿಲ್ಲ. ಸೊ ಆದ್ದರಿಂದ ಸುಮಾರು 1-2 ಸಾವಿರ ಕೋಟಿಯಷ್ಟು ವರಮಾನ ಸೋರಿಕೆ ಆಗ್ತಾಯಿದೆ ಈಗಲೂ ಕೂಡ. ಅದನ್ನು ನಿಲ್ಲಿಸಲಿಕ್ಕೆ ವ್ಯವಸ್ಥಿತ ಒಂದು ವ್ಯವಸ್ಥೆ ಇನ್ನೂ ಸರ್ಕಾರದ ಮಟ್ಟದಲ್ಲಿ ಆಗಲಿಲ್ಲ. ಇಲಾಖೆಯು ಕೂಡ ಅದರಲ್ಲಿ ಸ್ವಲ್ಪ ಕೆಲಸಗಳನ್ನು ಮಾಡಿ ಇಂತಹ ಫಿಲ್ಟ್ರೇಷನ್, ಇನ್ಫಿಲ್ಟ್ರೇಷನ್ ಏನಾಗ್ತಾ ಇದೆ, ಅಕ್ರಮ ಮದ್ಯ ಬೇರೆ ರಾಜ್ಯಗಳಿಂದ ಬರೋದನ್ನು ತಡೆಗಟ್ಟಿದರೆ ಬಹುಶಃ ಇನ್ನೊಂದು 2,000 2,500 ಕೋಟಿಯಷ್ಟು ವರಮಾನ ಸರ್ಕಾರಕ್ಕೆ ಬರ್ತದೆ. ಈ ಕೆಲಸ ಆಗಬೇಕಾಗಿದೆ.
ಇನ್ನು ನೀವೀಗ ಹೇಳಿದ್ರಿ ಎಲ್ಲೋ ಒಂದು ಕಡೆ ಅಕ್ರಮ ಸರಬರಾಜುವಿಂದ ಸೋರಿಕೆ ಆಗ್ತಾ ಇದೆ. ಇದ್ರ ಬಗ್ಗೆ ಬಾರ್ ಓನರ್ಸ್ಗಳಾಗಿರ್ಬೋದು ಅಥವಾ ಸರ್ಕಾರದಿಂದ ಯಾವುದಾದ್ರೂ ಒಂದು ಕಂಪ್ಲೇಂಟ್ಸ್ ಅಥವಾ ಏನಾದರೂ ಬರ್ತಾ ಇದೆ, ಕ್ರಮ ಏನಾದರೂ ಜರುಗಿಸ್ತಾ ಇದ್ದಾರಾ?
ನಾವು ಪ್ರತಿ ಸಲ ಮುಖ್ಯಮಂತ್ರಿಯವರಿಂದ ಹಿಡಿದು ಎಲ್ಲ ಉಚ್ಚ ಅಧಿಕಾರಿಗಳೊಟ್ಟಿಗೆ ಮಾತುಕತೆ ಮಾಡುವಾಗ ಇದನ್ನು ಪ್ರಧಾನವಾಗಿ ನಾವು ಅದನ್ನು ಕೇಳ್ತಾ ಇರ್ತೇವೆ, ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಿ. ಆಮೇಲೆ ಸರ್ಕಾರದಲ್ಲಿ ಈಗ ಇಲಾಖೆಯಲ್ಲಿ 4-5 ವಿಂಗ್ಗಳಿದ್ದಾವೆ. ಸೊ ಒಂದೆರಡು ವಿಂಗ್ಗಳನ್ನು ಕೇವಲ ಇಂಥ ಮದ್ಯವನ್ನು ಹಿಡೀಲಿಕ್ಕೋಸ್ಕರನೇ ನಿಯೋಜನೆ ಮಾಡಿ ಅಂಥೇಳಿ ಕೇಳ್ಕೊಳ್ತಾ ಇದ್ದೇವೆ. ಸರ್ಕಾರವೂ ಕೂಡ, ಸರ್ಕಾರದ ಗಮನದಲ್ಲೂ ಇದೆ, ಸರ್ಕಾರಕ್ಕೂ ಗೊತ್ತಿದೆ, ಮುಖ್ಯಮಂತ್ರಿಯವರಿಗೂ ಗೊತ್ತಿದೆ. ಆದ್ದರಿಂದ ಈ ಬಗ್ಗೆ ಖಂಡಿತವಾಗಿ ಕಠಿಣ ನಿಲುವನ್ನು ತೆಗೆದುಕೊಳ್ತಾರೆ ಅಂತಕ್ಕಂಥ ನಂಬಿಕೆ ಇದೆ.
ಮದ್ಯ ವ್ಯಾಪಾರಿಗಳು ಇದ್ರ ಬಗ್ಗೆ ಏನಾದರೂ ಹೇಳಿ.
ಹೌದು, ನಾವು ಅಸೋಸಿಯೇಷನ್ ಮುಖಾಂತರ ಎಲ್ಲ ಮದ್ಯ ವ್ಯಾಪಾರಿಗಳ ಧ್ವನಿಯಾಗಿ ನಾವು ಸರ್ಕಾರವನ್ನು ಪ್ರತಿನಿಧಿಸ್ತಾ ಇರ್ತೇವೆ. ಪ್ರತಿ ತಿಂಗಳಲ್ಲಿ ನಾವು ಒಂದೊಂದು ಮನವಿ ಪತ್ರವನ್ನು ಕೊಡ್ತಾನೆ ಇರ್ತೇವೆ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಲಿಕ್ಕೆ.
Thank you sir, thank you. 2024ರ ಕೊನೆಯ 9 ದಿನಗಳಲ್ಲಿ ಭರ್ಜರಿಯಾಗಿ ಮದ್ಯ ವ್ಯಾಪಾರವಾಗಿ ಸುಮಾರು 5 ವರ್ಷಗಳ ದಾಖಲೆಯನ್ನ ಮುರಿದಿತ್ತು. ಆದರೆ ಸುಮಾರು 2023ಕ್ಕೆ ಹೋಲಿಸಿಕೊಂಡ್ರೆ 2024 ಮದ್ಯ ಏನು ಟಾರ್ಗೆಟ್ ಕೊಟ್ಟಿತ್ತು ಸರ್ಕಾರ, ಅದನ್ನು ಇನ್ನೂ ಕೂಡ ರೀಚ್ ಆಗಲಿಲ್ಲ. ಯಾಕಂತಂದ್ರೆ ಒಂದಿಷ್ಟು ಬೇರೆ ರಾಜ್ಯಗಳಿಂದ ಅಕ್ರಮವಾಗಿ ಸರಬರಾಜು ಆಗ್ತಾ ಇರೋದಿರ್ಬೋದು, ಅಥವಾ ಈ ವರ್ಷ 2024ರಲ್ಲಿ 3-4 ಬಾರಿ ಏನು ಎಣ್ಣೆ ರೇಟು ಜಾಸ್ತಿ ಆಗಿರುವ ಕಾರಣದಿಂದಲೂ ಕೂಡ ಅದು ಈ ರೀತಿಯಾಗಿ ಪರಿಣಾಮ ಬೀರಿದೆ ಅಂತ ನಮ್ಮ ಜೊತೆ karunakar hegde ಅವರು ಹೇಳ್ಕೊಂಡ್ರು. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಕ್ಯಾಮ್ರಾಮನ್ ಅಜಯ್ ಜೊತೆ ಶಮ್ಮಿ ಶೆಟ್ಟಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.